ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 10 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಮೊದಲಾಗಿ ನಾವು ನೋಡಿದರೆ ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ 3019, ಗರಿಷ್ಠ ಬೆಲೆ 7012, ಮಧ್ಯಸ್ಥ ಬೆಲೆ 5718. ಇನ್ನು ಶೇಂಗಾ ಹಬ್ಬು ವೆರೈಟಿ ಕನಿಷ್ಠ ಬೆಲೆ ಬಂದು 3037, ಗರಿಷ್ಠ ಬೆಲೆ 5869, ಮಧ್ಯಸ್ಥ ಬೆಲೆ 5001. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ 2090, ಗರಿಷ್ಠ ಬೆಲೆ 6932, ಮಧ್ಯಸ್ಥ ಬೆಲೆ 4200, 4807. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಗುಂಗ್ರಿ ವೆರೈಟಿ ಶೇಂಗಾ ಕನಿಷ್ಠ ಬೆಲೆ 4089, ಗರಿಷ್ಠ ಬೆಲೆ 6942, ಮಧ್ಯಸ್ಥ ಬೆಲೆ 6751. ಇಲ್ಲಿ ಅತ್ಯಧಿಕವಾಗಿ ನೋಡಿದರೆ ಗರಿಷ್ಠ ಬೆಲೆ 7012 ರೂಪಾಯಿ. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ನೆಲಗಡಲೆ ಗರಿಷ್ಠವಾಗಿ ರೇಟ್ ಎಂಬುದು ಇದೆ. ಇನ್ನು ನಾವು ರೋಣ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 3379, ಗರಿಷ್ಠ ಬೆಲೆ 7423, ಮಧ್ಯಸ್ಥ ಬೆಲೆ 5984. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 2889, ಗರಿಷ್ಠ ಬೆಲೆ 6579, ಮಧ್ಯಸ್ಥ ಬೆಲೆ 5327. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ 2219, ಗರಿಷ್ಠ ಬೆಲೆ 5291, ಮಧ್ಯಸ್ಥ ಬೆಲೆ 4739. ಶಹಾಪುರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ 6070, ಗರಿಷ್ಠ ಬೆಲೆ 6690, ಮಧ್ಯಸ್ಥ ಬೆಲೆ 6220. ಇನ್ನು ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 4209, ಗರಿಷ್ಠ ಬೆಲೆ 4409, ಮಧ್ಯಸ್ಥ ಬೆಲೆ 4355. ರೋಣ ಕೃಷಿ ಮಾರ್ಕೆಟಲ್ಲಿ ಗರಿಷ್ಠವಾಗಿ 7423 ರೂಪಾಯಿ ರೇಟ್ ಎಂಬುದು ಅತ್ಯಧಿಕವಾಗಿ ರೇಟಿಗೆ ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ನೆಲಗಡಲೆ ಬೆಲೆಗಳು ದಿನಾಂಕ 10 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋನ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.